ಇವತ್ತು ಇವತ್ತು ಬೆಳಗ್ಗೆ ಧ್ವಜಾರೋಹಣ ಕಾರ್ಯಕ್ರಮ, ಇವತ್ತು ಸಂಜೆ ಬೆಳ್ಳಿ ರಥೋತ್ಸವ. ಈಗ ವಿಶೇಷವಾಗಿ ನಮಗೆ ಈ ನೃತ್ಯ ಮಾಡೋದಕ್ಕೆ ನಮ್ಮ ಹೆಣ್ಮಕ್ಳು ಬಂದಿದ್ದಾರೆ. ಇದು ಕೂಡ ಒಂದು ವಿನೂತನವಾದಂಥ ಒಂದು ಕಾರ್ಯಕ್ರಮ. ನಾಳೆ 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 ಸಂಜೆ ಹಸಿ ಕರಗ ಇರುತ್ತೆ, ನಾಳಿದ್ದು ದೀಪಾರತಿಗಳಿರುತ್ತೆ. ಮತ್ತು ಎಂದಿನಂತೆ ಇಪ್ಪತ್ತೈದನೇ ತಾರೀಕು ದ್ರೌಪತಮ್ಮನವರ ಕರಗ ಮಹೋತ್ಸವ ರಾತ್ರಿ ಹತ್ತು ಗಂಟೆಗೆ ನಮ್ಮ ಮಹೇಶ್ವರಂಬ ದೇವಾಲಯದಿಂದ ಹೊರಡಲಿದೆ. ವಿಶೇಷವಾಗಿ ಈ ಸರಿ ದ್ರೌಪತಮ್ಮನವರ ಕರಗ ಮಹೋತ್ಸವಕ್ಕೆ ವಿಶೇಷವಾಗಿ ಎಲ್ಲ ಒಂದು ರಾಜ್ಯಗಳಿಂದ ಕಲಾ ತಂಡಗಳು ಬರ್ತಾ ಇದ್ದಾವೆ. ಮಂಗಳೂರಿಂದ ಆಗಿರ್ಬೋದು, ತಮಿಳ್ನಾಡಿಂದ ಆಗಿರ್ಬೋದು, ಕೇರಳದಿಂದ ಆಗಿರ್ಬೋದು. ಕೇರಳದಿಂದನೇ ಐದು ಕಾರ್ಯಕ್ರಮಗಳು ಬರ್ತಾ ಇದೆ. ಇದು ಹಿರಿಯರು ಹಾಕೊಟ್ಟಿರ್ತಕ್ಕಂಥ ಒಂದು ಮಾರ್ಗದರ್ಶನದಲ್ಲಿ ನಾವು ಈ ಮೂರು, ಈಗ ನಮ್ಮ ಇವರು ನಮ್ಮ ಹಿರಿಯರು ಹೇಳಿದಂಗೆ, ನಮ್ಮ ತಂದೆಯವರು ಹೇಳಿದಂಗೆ, ಈಗ ಆದಿಶಕ್ತಿನ ನಾವು ಆ ಒಂದು ಮೂರು ದಿನಗಳ ಕಾಲ ಏನಿದೆ ಆ ಆದಿಶಕ್ತಿಯನ್ನು ನಾವು ಬೇಡುವಂಥದ್ದು ಮತ್ತು ಆ ಆದಿಶಕ್ತಿಯ ಒಂದು ಆಗಮನವನ್ನು ನಾವು ಇಲ್ಲಿ ಕರಗದ ರೂಪದಲ್ಲಿ ನಾವು ಪೂಜೆಯನ್ನು ಮಾಡುವಂಥದ್ದು ನಮ್ಮಲ್ಲಿ ವಾಡಿಕೆ. ಅತಿ ಮುಖ್ಯವಾಗಿ ಸೃಷ್ಟಿಯ ಮೂಲ ಹೆಣ್ಣು. ಹಾಗಾಗಿ ಈಗ ನಮ್ಮಲ್ಲಿ ಕರಗ ಹೊರುವಂಥದ್ದು ನಮ್ಮ ಪೂರ್ವಿಕರು ನಮಗೆ ಪಾಠ ಮಾಡಿರ್ತಕ್ಕಂಥದ್ದು ಹೆಣ್ಣು ಸೃಷ್ಟಿಯ ಮೂಲ. ಹಾಗಾಗಿ ಅವ್ರಿಗೆ ಗೌರವ ಕೊಟ್ಟು ಆ ಕರಗದ ರೂಪದಲ್ಲಿ ಏನಿದೆ ಆ ಒಂದು ಪದ್ಧತಿಯನ್ನು ನಾವು ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಇದೇ ಒಂದು ಪದ್ಧತಿನ ಮುಂದಿನ ಒಂದು ಪೀಳಿಗೆಗೆ ನಾವು ಮಾಡಿಕೊಂಡು ಹೋಗ್ಬೇಕಂತೇಳಿ ನಾನು ಕಳಕಳಿಯಾಗಿ ನಾನು ಎಲ್ಲರಿಗೆ ಪ್ರಾರ್ಥನೆಯನ್ನು.